ನಿರುದ್ಯೋಗ ಸಮಸ್ಯೆ ಪರಿಹಾರ ವೇಷ ಹಾಕೊಳ್ಳಲಿಕ್ಕೆ ಸಾಧ್ಯನಾ? ಬಹುಶಃ ಈ ದೇಶ ಕಂಡಂತ ಅತ್ಯಂತ ದುರ್ಬಲ ಪ್ರಧಾನಿ ಶೋಕಿಲಾಲ್ ಇದ್ರೆ that is mister ಗೈಗಾರಿಕೆ ಇಲಾಖೆ ಭಾಗ ಆಗಿರುವಂತಹ ಪಾರ್ಲಿಮೆಂಟಿನ ಸಂಸತ್ ಭವನದ ಈ ಎಲ್ಲ ಕಾರಣ.
ಮಿಕ್ಕಿದರೆಲ್ಲ ಯಾರು
ಏನಿವತ್ತು ನಮ್ಮ ಸಂಸತ್ತಲ್ಲಿ ನಡೆದಿರ್ತಕ್ಕಂಥ ವಿದ್ಯಮಾನಗಳು ಒಂದು ಡೆಮಾಕ್ರಸಿ ಕಗ್ಗೊಲೆ ಇದು ಹೇಳಬೇಕು ಅಂತಂದರೆ.
ಬೇರೆ ಯಾರು ವೇದಿಕೆ ಬರಬಾರ್ದು. ಜನರಲ್ ಸೆಕ್ರೆಟರೀಸು, ನಮ್ಮ MLA, MLCಗಳು ಮತ್ತೆ ಕೆಪಿಸಿಸಿ ಪದಾಧಿಕಾರಿಗಳು ಬೇರೆ ಎಲ್ಲ.
ಅಲ್ಲ ರೀ, ಡೆಮಾಕ್ರಸಿಯಲ್ಲಿ ಡೆಮಾಕ್ರಿಕಲ್ ಸೆಟಪ್ಪಲ್ಲಿ ವಿರೋಧ ಮಾಡಬಾರ್ದು ಅಂದರೆ ಏನರ್ಥ? ವಿರೋಧ ಮಾಡೋಂಥ MPಗಳನ್ನ ನೀವು ಸಸ್ಪೆಂಡ್ ಮಾಡಿ ಮನೆ ಕಳಿಸ್ತೀರಿ ಅಂದರೆ ಇದಕ್ಕೆ ಏನರ್ಥ? ಒಂದು ದೊಡ್ಡ ಒಂದು ಪ್ರಕರಣನೇ ನಡೆದಿದೆ. ಆ ಪ್ರಕರಣದ ವಿರುದ್ಧ ಧ್ವನಿ ಎತ್ತಿದ್ರೆ ಆ ಧ್ವನಿ ಅಡಗಿಸ್ಲಿಕ್ಕೆ ನೋಡ್ತಾ ಇದ್ದೀರಲ್ಲ ಮೋದಿಯವರೇ, ಇದು ಡೆಮೋಕ್ರಸಿದು ಒಂದು ಲಕ್ಷಣನ. ಆ ಒಂದು ಹಿನ್ನೆಲೆಯಲ್ಲಿ ಇವತ್ತು ನಮ್ಮ KPCC ಒಂದು ದೊಡ್ಡ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದೆ. ಈಗಾಗಲೇ ಪ್ರತಿಭಟನೆ ಶುರುವಾಗಿದೆ. ಈ ಒಂದು ಸ್ವಾತಂತ್ರ್ಯ ಉದ್ಯಾನವನದಲ್ಲಿ ನಾವೆಲ್ಲ ಸೇರಿದ್ದೀವಿ. ಇಡೀ KPCC ಪೂರ್ತಿ ಇವತ್ತು ಬಂದಿಲ್ಲಿ ಕಾರ್ಯಕರ್ತರುಗಳು ಒಂದು ಸಮಾವೇಶ, ಒಂದು ಏನು ಇದು ಪ್ರತಿಭಟನೆ, ಸಂಸದರ ಅಮಾನತು ಮಾಡಿರುವಂಥ ಒಂದು ಈ ಒಂದು ಪ್ರಸಂಗವನ್ನು
ದಯವಿಟ್ಟು ಈ ಕಡೆ ನಿಂತಿರೋರೆಲ್ಲ ಬಂದ್ಬಿಡಿ. ಈ ಕಡೆ ಎಲ್ಲ ಚೇರುಗಳಿದೆ, ಕುತ್ಕೊಂಡ್ ಬನ್ನಿ.
ನಾವೆಲ್ಲ ಖಂಡಿಸಲಿಕ್ಕೆ, ವಿರೋಧ ಮಾಡಲಿಕ್ಕೆ ಇಲ್ಲ.
ಆ ಕಡೆ ಎಡಭಾಗದಲ್ಲೆಲ್ಲ ಬಂದ್ಬಿಡಿ.
ಈ ವಿದ್ಯಮಾನ ಚುನಾವಣೆ ಅದು ಇದು ಅನ್ನೋ ಹಿನ್ನೆಲೆಯಲ್ಲ, ಇದೊಂದು ಅಕ್ಷಮ್ಯ ನಿಜವಾಗ್ಲೂ ಡೆಮಾಕ್ರಸಿಗೆ ಒಂದು ಇದು, it's a mockery of democracy ಅಂತಲೇ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ ನಾನು.
ಬರ್ತಾರೆ ನಮ್ಮ.
ಎಲ್ಲ ನಮ್ಮ ಅಧ್ಯಕ್ಷರು, KPCC ಅಧ್ಯಕ್ಷರಿಂದ ಹಿಡಿದು ಎಲ್ಲರೂ ಸೇರಿದ್ದೀವಿ ಇಲ್ಲಿ. ಈಗಾಗಲೇ ಸಾಕಷ್ಟು ಲೀಡರ್ಗಳು, ನಮ್ಮ ಸಲೀಂ ಅಹಮದ್ ಬಂದಿದ್ದಾರೆ. ಇನ್ನೇನು ಸಭೆ ಪ್ರಾರಂಭ ಆಗ್ತಾ ಇದೆ, ನಾವೆಲ್ಲ ಇಲ್ಲಿ ಸೇರಿದ್ದೀವಿ.